ಹೇಳ್ಬೋದು.
ಓಕೆ ಗುರುಗಳೇ, ಇನ್ನು ಮೇಡಮ್ ಹೇಳ್ತಾ ಇದ್ರು ಗಿಣಿಶಾಸ್ತ್ರದ ಬಗ್ಗೆ ಮಾತನಾಡ್ತಾ ಇದ್ರು. ಆ ಒಂದು ಟೈಮ್ ಈಗ ಗಿಣಿಶಾಸ್ತ್ರ ಅಂತ ಅಂದ್ರೆ ಈಗ ಬಿಜೆಪಿ ಅವರು ಕೂಡ ಮೊನ್ನೆ ಮೊನ್ನೆ ಹೋಗಿ ಗಿಣಿಶಾಸ್ತ್ರ ಕೇಳ್ಕೊಂಡು ಬಂದಿದ್ದಾರೆ. ಆಗೇನ್ ಬಂದಿದೆ, ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಚೊಂಬು ಸಿಂಬಲ್ ಏನೋ ಬಂದಿದೆಯಂತೆ, ಜೊತೆಗೆ ಈಗ siddaramaiah ಅವರಿಗೆ ಹೂವಿನ ಸಿಂಬಲ್ ಏನೋ ಬಂದಿದೆಯಂತೆ. ಇದ್ರ ಅರ್ಥ ಏನು ಗುರುಗಳೇ ಹಾಗಾದ್ರೆ?
ಅದು ಆ ಸಮಯಕ್ಕೆ ಅದನ್ನು ಪ್ರಶ್ನೆ ಲಗ್ನ ಅಂತ ಹೇಳ್ತೀವಿ. ಆ ಸಮಯಕ್ಕೆ ಹೋಗಿ ಕೇಳೋದು. ಆಮೇಲೆ ಶಾಸ್ತ್ರವನ್ನು ಯಾರ ಅಗತ್ಯ ಇದೆ ಅವರು ಬಂದು ಕೇಳಬೇಕೇ ವಿನಃ ದಾರೆಗೆ ಹೋಗೋರೆಲ್ಲ ಯಾರ್ಯಾರ ಪರವಾಗೋ ಶಾಸ್ತ್ರಗಳು ಕೇಳಿದ್ರೆ ಅದು ಕೆಲಸ ಮಾಡಲ್ಲ. ಏಕೆಂದರೆ ಜ್ಯೋತಿಷ್ ಶಾಸ್ತ್ರ ಅಂತಕ್ಕಂಥದ್ದು ವಿಶೇಷವಾಗಿ ಆಧ್ಯಾತ್ಮಿಕ ಜ್ಞಾನ. ಇದು ಮನುಷ್ಯನ ವ್ಯಕ್ತಿಯ ಆತ್ಮ ಏನಿದೆ, ಮನಸ್ಸೇನಿದೆ, ಸಾಮರ್ಥ್ಯ ಏನಿದೆ, ಸಂಬಂಧಗಳು ಏನಿದೆ, ಹೆಂಡತಿ, ತಾತ, ಅಜ್ಜಿ, ಮಕ್ಕಳು, ಉದ್ಯೋಗ, ಮನೆ, ಈ ಎಲ್ಲವನ್ನೂ ಹೇಳ್ತಕ್ಕಂಥ ಒಂದು ಆಧ್ಯಾತ್ಮಿಕ ಜ್ಞಾನ ಇದು. ಆದ್ದರಿಂದ ವ್ಯಕ್ತಿ ಬಂದು ಶಾಸ್ತ್ರ ಕೇಳಿದಾಗ ನಾವು ಕುಲದೇವತೆನ ಪ್ರಾರ್ಥನೆ ಮಾಡಿ ನಾವು ಜ್ಯೋತಿಷ್ಯವನ್ನು ಉಲ್ಲೇಖ ಮಾಡಿದಾಗ ಸರಿಯಾದ ಪ್ರಶ್ನೆಗೆ ಉತ್ತರ ಸಿಗುತ್ತೆ ವಿನಃ ಗಿಣಿ ಶಾಸ್ತ್ರದಲ್ಲಿ ಮತ್ತು ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಅದೆಲ್ಲ ಸಿಗಲ್ಲ. ಆದ್ದರಿಂದ ಬಿ ಜೆ ಪಿಯವರು ಕೇಳಿರೋದು ನೆಪ ಮಾತ್ರ ಕೇಳಿದಾರಷ್ಟೇ, ನೆಪ ಮಾತ್ರಕ್ಕಷ್ಟೇ. ಪಾಪ ಗಿಣಿ ಶಾಸ್ತ್ರ ಹೇಳೋನು ಅವನಿಗೆ ಸರ್ವಸ್ವ ಗೊತ್ತಿದ್ದರೆ ಅವನೇ ಯಾಕೆ ಅವನ ಜೀವನ ರೂಪಿಸ್ಕೊಂಡು ಚೆನ್ನಾಗಿರಬಾರ್ದು? ಪ್ರತಿಯೊಬ್ಬ ಜ್ಯೋತಿಷ್ದವರು ಇವತ್ತು ಎಷ್ಟು ಜನ ಎಷ್ಟು ಮೀಡಿಯಾಗಳಲ್ಲಿ ಜ್ಯೋತಿಷ್ಯ ಹೇಳ್ತಾ ಇದ್ದಾರೆ, ಅವರಿಗೆ ಸರ್ವಸ್ವ ಗೊತ್ತಾದಾಗ ಅವ್ರ ಜೀವನವನ್ನು ರೂಪಿಸ್ಕೊಂಡು ಅವ್ರು ಯಾಕೆ ರಾಯಲ್ ಆಗಿರಬಾರ್ದು? ಅಂದರೆ ಎಲ್ಲವೂ ಅವರವರ ಕರ್ಮ ಸಿದ್ಧಾಂತ. ಜ್ಯೋತಿಷ್ಯ ಅಂತಕ್ಕಂಥ ಒಂದು ಭಾಗ ನಿನಗೆ ಬರುತ್ತೆ, ತಿಳ್ಕೊಬೋದು ಅಂತಕ್ಕಂಥ ಅಂಶ ಗುರು ಮತ್ತು ಲಗ್ನಾಧಿಪತಿ ಒಳ್ಳೆ ಚೆನ್ನಾಗಿದ್ದಾಗ ಅವ್ರು ಮಾತ್ರ ಜ್ಯೋತಿಷ್ಯ ಕಲಿಯೋಕ್ಕೆ ಸಾಧ್ಯ ಇರುತ್ತೆ. ಆದ್ದರಿಂದ ಇವರು ಮಾತಾಡ್ಬೇಕಾದ್ರೆ ಎರಡು ಮೂರು ಪಾಯಿಂಟ್ ಬಿಟ್ಟರು. ಏನು ಅಂದರೆ ಜ್ಯೋತಿಷ್ ಶಾಸ್ತ್ರದ ಉಲ್ಲೇಖ ಇದೆ, ರಾಹು ಕೊಟ್ಟಂಗೆ ಯಾರು ಕೊಡೋದಿಲ್ಲ, ಕೇತು ಕೆಡಿಸ್ದಂಗೆ ಯಾರು ಕೆಡಿಸಲ್ಲ ಅಂತ. ಆದ್ದರಿಂದ ಇವ್ರು ಹೇಳ್ದ ನನಗೆ ಅದ್ರ ಬಗ್ಗೆ ಇದಿಲ್ಲ, ಯಾಕೆಂದ್ರೆ ನಾನು ಅದನ್ನು ನೋಡಲಿಲ್ಲ. ಅವ್ರ ಡೇಟ್ ಆಫ್ ಬರ್ತನ ಸಮರ್ಥನೆ ಮಾಡಿ ಹೇಳ್ತಾ ಇದ್ದಾರೆ. ಅವ್ರದ್ದು ಮೂರು ಎಂಟು ಹನ್ನೆರಡು ಇದು ಎಪ್ಪತ್ತೆಂಟು ಎಪ್ಪತ್ತೇಳು ಅನ್ನೋದ್ರ ಬಗ್ಗೆ ಸಮರ್ಥನೆ ಮಾಡಿ ಹೇಳ್ತಿದ್ದೆ ಜ್ಯೋತಿಷ್ಯ ಅವರ ಡೇಟ್ ಆಫ್ ಬರ್ತ್ ಸಮರ್ಥನೆ. ಅದನ್ನು ನಾನು ಮತ್ತೆ ಹೇಳಬೇಕಾದಾಗ ಧನುರ್ಲಗ್ನ ಅಂದಾಗ ಧನುರ್ಲಗ್ನಕ್ಕೆ ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ ಆದಿ ಬುಧ ಧನುರ್ಲಗ್ನಕ್ಕೆ, ಧನಸ್ಥಾನಾಧಿಪತಿ ಶನಿ. ಅವರಿಗೀಗ ಸಾಡೆ ಸಾತ್ ನಡೆದಿರೋದು ಇರಲಿ. ಮತ್ತು ಇವರು ಧನಿಷ್ಠ ನಕ್ಷತ್ರ ಅಂದರು. ಧನಿಷ್ಠ ನಕ್ಷತ್ರ ಅಂದರೆ ಕುಂಭರಾಶಿನೇ ಬಂತು, ರಾಶಾಧಿಪತಿ ಶನಿ ಆಗ್ತಾನೆ. ಅವರ ಜನ್ಮ ಜಾತಕದಲ್ಲಿ ಶನಿ ಎಲ್ಲಿದ್ದ ಅನ್ನೋದ್ರ ಮೇಲೆ ಅವ್ರ ಜೀವನ ನಿರೂಪಿತ ಆಗಿರುತ್ತೆ. ಅವರು ಜ್ಯೋತಿಷ್ಯನ ನಂಬೋದು, ನಂಬದೇ ಇರ್ಬೋದು, ಅದ್ರ ಕೆಲಸ ಅದು ಮಾಡ್ತಾ ಹೋಗುತ್ತೆ ಮಾಡ್ತಾ ಹೋಗುತ್ತೆ. ಸೊ ಅದ್ರ ಪ್ರಕಾರ ಈಗ ಇವ್ರು ಹೇಳಿದ್ದು ಕೇತು ದಶೆ ಶನಿ ಭುಕ್ತಿ ಅಂದರು. ಕೇತು ಮತ್ತು ಶನಿ, ಕೇತು ದಶಾನಾಥ, ಅವನು ದಶಾನಾಥ ಲಾರ್ಡ್, ಸಬ್ ಲಾರ್ಡ್ ಯಾರು, ಭುಕ್ತಿನಾಥ ಯಾರಿದ್ದಾನೆ ಅವನು ಚೆನ್ನಾಗಿಲ್ಲ ಅಂದಾಗ ವ್ಯತ್ಯಾಸ ಆಗೋದು ಸಹಜ ಅಂತ.
ಈಗ ಇವ್ರು ಹೇಳ್ತಾರೆ, ಈಗ ಮೊನ್ನೆ ಆಗಸ್ಟ್ ಪ್ರಾರಂಭ ಆಗಿದೆ, ಮುಂದಿನ ಆಗಸ್ಟ್ವರೆಗೂ ಇರುತ್ತೆ ಅಂತ ಇರ್ಬೋದು. ಆವಾಗ ಅಧಿಕಾರ ಬಿಟ್ಕೊಡ್ತಕ್ಕಂಥ ಅಂಶಗಳು ಬಹಳಷ್ಟು ಚೆನ್ನಾಗಿ ಕಾಣುತ್ತೆ, ಕಂಡುಬರುತ್ತೆ ಅಂತ.
ಹ್ಮ್ ಹ್ಮ್
ಅಧಿಕಾರ ಬಿಟ್ಕೊಡ್ತಾರೆ ಅವರು, ಖಂಡಿತವಾಗಿ ಬಿಟ್ಕೊ ಹಠ ಮಾಡ್ತಾರೆ.
ಹ್ಮ್
ಏಕೆಂದರೆ ತಿಳ್ಕೊಳ್ಳಿ, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರೂ ನಾವೆಲ್ಲ ಯಾವುದೇ ನಮ್ಮ ದೇವರುಗಳನ್ನ ನಾವು ಪ್ರಾರ್ಥನೆ ಮಾಡಿದಾಗ ದೇವ್ರು ಪ್ರತ್ಯಕ್ಷ ಆಗಿ ನಿನಗೇನು ವರ ಬೇಕು ಅಂತ ಕೇಳ್ತಾನೆ. ನಾವು ಕೇಳ್ತೀವಿ ನಮ್ಗೆ ಇದು ಬೇಕು ಅಂತ, ಕೊಡ್ತೀನಿ ಹೋಗು ಅಂತ ಹೇಳ್ತಾನೆ ದೇವರು. ಹೇಳ್ಬಿಟ್ಟು ಶನಿ ಮಹಾತ್ಮನ ಹತ್ರ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರ ನೋಡಿ ಇವ್ರು ಕೇಳಿದ್ರು, ಅಶ್ವ ವೇಗ ಚಾನಲ್ ಇರ್ತಕ್ಕಂಥ ಹ್ಯಾಂಗರ್ ನನ್ನ ಈ ಥರ ಕೇಳಿದ್ರು, ನಾನು ಅವ್ರಿಗೆ ವರ ಕೊಟ್ಟಿದ್ದೀನಿ, ಏನದು ನೋಡಿ ಅಂತ.
ಹ್ಮ್
ಅವರು ನಿಮ್ಮದೆಲ್ಲ ಕುಲಗೋತ್ರ ತಿಳ್ಕೊಂಡು ನಿಮ್ಮದೆಲ್ಲ ಪರಿಶೀಲನೆ ಮಾಡಿ ಶನಿ ಮಹಾತ್ಮ ಕೊಡು ಅಂದರೆ ಅವ್ರು ವರ ಕೊಡ್ತಾರೆ, ಇಲ್ಲದ್ರೆ ಕೊಡಲ್ಲ.
ಹ್ಮ್
ಆದ್ದರಿಂದ ಎಲ್ಲ ದೇವತೆಗಳಿಗೂ ಎಲ್ಲ ಗ್ರಹಗಳಿಗೂ ಸುಪ್ರೀಂ ಪವರ್ ಶನಿ.
ಹ್ಮ್ ಹ್ಮ್
ಅವನು ದುಃಖಕಾರಕ ಅಲ್ಲ, ಲಾ ಆ್ಯಂಡ್ ಆರ್ಡರ್, ಬುದ್ಧಿಯನ್ನು ಕಲಿಸ್ತಕ್ಕಂಥ ಗ್ರಹ.
ಹ್ಮ್
ವಿದ್ಯೆ, ಬುದ್ಧಿ, ಜ್ಞಾನ, ಸಮಯ ಪ್ರಜ್ಞೆಯನ್ನು ಕೊಡ್ತಕ್ಕಂಥ ಗ್ರಹ ಶನಿ. ಮೋಕ್ಷಕಾರಕ, ಪಶ್ಚಾತ್ತಾಪಕಾರಕ. ಅದರಿಂದ sade sati ಏನು ಕೆಲಸ ಮಾಡಲ್ಲ.
ಹ್ಮ್
ಏಳು ವರ್ಷ ಶನಿ ಏನು ಕೆಲಸ ಮಾಡಲ್ಲ ಅವ್ರಿಗೆ. ಆದರೆ ಶನಿ ಭುಕ್ತಿ ಎಂದಾಗ ಅವರ ಜಾತಕದಲ್ಲಿ ಶನಿ ಎಲ್ಲಿದ್ದು ನಂಗೆ ಗೊತ್ತಿಲ್ಲ. ಆ ಶನಿ ಭುಕ್ತಿ ಬಂದಾಗ ಕೇತು ಪಾಪಗ್ರಹ, ಶನಿ ಪಾಪಗ್ರಹ ಆದಾಗ ಈ ರೀತಿಯ ವ್ಯತ್ಯಾಸಗಳಾಗತಕ್ಕಂಥದ್ದು ಸಹಜ.
ಹ್ಮ್ ಹ್ಮ್
ಮತ್ತು ಶನಿಯ ಸ್ವಭಾವ ಏನು ಅಂದರೆ ಹಠ, ಯಾರ ಮಾತು ಕೇಳಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ಹೇಳಿದ್ನಲ್ಲ, ಎಲ್ಲ ದೇವರುಗಳು ಶನಿ ಮಹಾತ್ಮನ ಮಾತು ಕೇಳಬೇಕೇ ವಿನಃ ಶನಿ ಯಾರ ಮಾತು ಕೇಳಲ್ಲ, ಸುಪ್ರೀಂ ಪವರ್.
ಹ್ಮ್.
ಹಂಗೆ ಅವರ ಸ್ವಭಾವ ಇರುತ್ತೆ. ಆದರೂ ಆ ಹೈಕಮಾಂಡ್ ಅಂತ ಏನಿದೆ ಅವರು ಇದ್ರ ಪ್ರಕಾರ ನೀವು ಬಿಟ್ಕೊಡ್ಬೇಕಂದ್ರೆ ಬಿಟ್ಕೊಡ್ತಕ್ಕಂಥ ಸಮಯ ಬರಬಹುದು, ಬರುತ್ತೆ ಅಂತ ಖಂಡಿತ ಹೇಳ್ಬೋದು.